ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು Monday vlog ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಹೂವು ಎತ್ಕೊಂಬರೋಣ ಅಂತ ಹೋಗಿದ್ದೆ. ಎಷ್ಟೊಂದು ಹೂ ಬಿಟ್ಟಿತ್ತು, ಸ್ವಲ್ಪ ಬಿಸಿಲು ಕೂಡ ಬಂದಿತ್ತು. ಅದಕ್ಕೆ ಹೂವು ತೊಗೊಂಬರೋಣ ಅಂದರೆ ಈ ಚಳಿ ಅಂತೂ ಎದ್ದೇಳೋದಕ್ಕೆ ಆಗಲ್ಲ. ಜೊತೆಗೆ ಜಾಸ್ತಿ ನಿದ್ರೆ ಬೇರೆ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಎದ್ದೇಳೋದೇ ಏಳುವರೆ ಆಗೋಗ್ಬಿಡುತ್ತೆ. ಹೂ ನೋಡಿ ಎಷ್ಟೊಂದು ಬಿಟ್ಟಿದೆ, ಕಣಗಲೆ ಹೂವು ಅಂತ ಅಂದ್ಬಿಟ್ಟು ಅರಳಿದೆ ಬಿಸಿಲು ಬಂದಿರೋದಕ್ಕೆ. ಇದು ಕ ಕಣಗಲೆ ಹೂವಲ್ಲೇ ಡಿಫ್ರೆಂಟ್ ಕಲರ್ಸ್ ಇದೆ, ಪಿಂಕ್, ಡಾರ್ಕ್ ಪಿಂಕು ಜೊತೆಗೆ ವೈಟು ಎಲ್ಲ ಇದೆ. ಜಾಸ್ತಿ ಹೂ ಬಿಟ್ಟಿತ್ತು. ಆಮೇಲೆ ದಾಸವಾಳನೂ ಅಷ್ಟೇ, ವೈಟ್ ಕಲರ್ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಬಿಸಿಲು ಬಂದರೆ ಸಾಕು ಅರಳ್ಬಿಡುತ್ತೆ. ಈ ಹೂಗಳು ನೋಡೋದೇ ಒಂಥರ ಖುಷಿ ಆಗುತ್ತೆ. ನನಗಂತೂ ತುಂಬ ಇಷ್ಟ ಹೂವಿನ ಗಿಡಗಳು ಅಂತಂದರೆ. ನೋಡಿ ಮಲ್ಲಿಗೆ ಹೂ ಕೂಡ ಅರಳಿತ್ತು. ಎಷ್ಟೊಂದು ಅಂದರೆ ಮೊಗ್ಗಿದ್ದಾಗ ತೊಗೋಬೇಕು, ಆದರೆ ನಾನು ಸಂಜೆ ಟೈಮ್ ಬರೋದಿಲ್ಲ, ಹೂವು ಎತ್ಕೊಳ್ಳೋದಿಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಹೂವು ಎತ್ಕೊಂಡು ಹೋಗ್ತೀನಿ. ತುಂಬೆ ಹೂವು ಕೂಡ ಬಿಟ್ಟಿತ್ತು. ಇದೊಂದು ದಾಸವಾಳ ಹೂವು, ವೈಟ್ ಕಲರು. ಇದು ಒಂದೊಂದು ಸಲ ದಪ್ಪ ಬಿಡುತ್ತೆ ಗಿಡದಲ್ಲಿ, ಒಂದೊಂದು ಸಲ ಈ ಥರ ಸಿಂಗಲ್ ಪೆಟಲ್ಸ್ ಬಿಡುತ್ತೆ. ಆದರೂ ಏನೋ ಒಂಥರ ಖುಷಿ ಆಗುತ್ತೆ. ಇನ್ನೊಂದು ವೈಟ್ ಕಲರ್ ರೋಸ್ ಬಿಟ್ಟಿತ್ತು, ಬಟನ್ ರೋಸ್ ಇದು. ಇದು ವೈಟ್ ಕಲರು, ಅಂದರೆ ಪ್ಯೂರ್ ವೈಟು ಅಲ್ಲ, ಈ ಕಡೆ ಪಿಂಕು ಅಲ್ಲ, ಆಫ್ ವೈಟು, ಪರ್ಲ್ ಕಲರು. ಇದು ತುಂಬ ಇಷ್ಟ ನನಗೆ. ಅಂದರೆ ಇದು ತುಂಬ ಟೈಮ್ ಇರೋದು ಇಲ್ಲ, ಒಂದು ಅರ್ಧ ದಿನ ಇರುತ್ತೆ ಅಷ್ಟೇ, ಫುಲ್ ಬಾಡೋಗ್ಬಿಡುತ್ತೆ. ಬೇಬಿ ರೋಸ್ ಅಂತಾರಲ್ಲ ಆ ಥರದ್ದು, ಬಟನ್ ರೋಸ್ ಅಂತಾರಲ್ಲ ಆ ಥರ ತುಂಬ ಚೆನ್ನಾಗಿದೆ. ರೋಸ್ ಕೂಡ ಘಮ ಘಮ್ ಘಮ್ ಅಂತಿತ್ತು. ಇದೊಂದು ನಿಂತು ಅಡೇನಿಯಂ ಅಡೇನಿಯಂ ಪ್ಲ್ಯಾಂಟ್ ಇದು. ಈ ಹೂವು ಒಂದು ವಾರ ಇರುತ್ತೆ, ಇದೇ ಸೇಮ್ ಕಲರು ಹೀಗೆ ಇರುತ್ತೆ, ಹರಳಿರುತ್ತೆ, ಒಂದು ವಾರ ಇರುತ್ತೆ. ಬಿಸಿಲಿರ್ಬೇಕು ಇದಕ್ಕೆ, ಹೆಚ್ಚಿಗೆ ಬಿಸಿಲಿದ್ರೆ ಜಾಸ್ತಿ ಹೂವು ಬಿಡುತ್ತೆ. ಮಳೆ ಎಲ್ಲ ಇತ್ತು ಅಂದರೆ ಫುಲ್ ಗಿಡ ಎಲ್ಲ ಎಲೆ ಎಲ್ಲ ಹಳದಿ ಕಲರ್ ಆಗೋಗ್ಬಿಡುತ್ತೆ. ನಿಮಗೂ ಗಿಡ ಅಂದರೆ ಇಷ್ಟನಾ, ಹೂವು ಅಂದರೆ ಇಷ್ಟನಾ ಅಂತ ಕಮೆಂಟ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇದು ರೋಸ್ ಇನ್ನೂ ಹರಡಿರಲಿಲ್ಲ, ವೈಟು ಮತ್ತು ಪಿಂಕ್ ಕಾಂಬಿನೇಷನ್ದು ನೀವು ನೋಡಿರ್ತೀರ ಹಳೆ ವಿಡಿಯೋದಲ್ಲೆಲ್ಲ. ಇದಿನ್ನೂ ಮೊಗ್ಗಾಗಿತ್ತು, ಅದನ್ನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಷ್ಟೇ. ಗಾರ್ಡನ್ಗೆ ಹೋಗ್ಬಿಟ್ರೆ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನೋ ಗೊತ್ತಿಲ್ಲ. ಇದು ಮಳೆ ನೀರು ಟಬ್ಬಲ್ಲಿರೋದು, ಗಿಡಗಳಿಗೆ ಹಾಕಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಕೆಳಗಡೆ ಎಲ್ಲ ಮಣ್ಣು ಕಲೆಕ್ಟ್ ಆಗಿದೆ ಆ ಟಬ್ಬಲ್ಲಿ. ಒಳಗಡೆ ಬಂದ್ಬಿಟ್ಟು ಮನೆ ಕ್ಲೀನ್ ಮಾಡಿದ್ನೆಲ್ಲ, ಒಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೆ, ಕಸ ಗುಡಿಸಿ ಗುಡಿಸಿ. ನೋಡಿ ಎಷ್ಟು ಬಿಸಿಲು ಬಂದಿದೆ ಅಂತ ಅಂದ್ಬಿಟ್ಟು. ಅದೇನೋ ಎಂಟು ಎಂಟು ಕಾಲಿಗೆ ಫುಲ್ ಬಿಸಿಲು ಬರುತ್ತೆ, ಹಾಗೆ ಚಳಿನೂ ಹಾಗೆ ಆಗುತ್ತೆ. ಸ್ವಲ್ಪ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ ಸೋಮವಾರ ಅವತ್ತು. ನೋಡಿ ಈ ಥರದೊಂದು ವೈಟ್, ಇದು ಆಫ್ ವೈಟು ಮತ್ತು ಅದಕ್ಕೆ ಗ್ರೇ ಕಲರ್ ಪ್ಯಾಂಟ್ ಹಾಕ್ಕೊಂಡಿದ್ದೆ, ಲೆಗ್ಗಿನ್ನು. ಸಂಘಕ್ಕೆ ಬೇರೆ ಹೋಗ್ಬೇಕಿತ್ತು ಇವತ್ತು, ಸೋಮವಾರ ಆಗಿರೋದ್ರಿಂದ ತಿಂಡಿನ ನಾನು ಲ್ಯಾಬಿಗೆ ತೊಗೊಂಡೋಗ್ತಿದ್ದೀನಿ. ಅಲ್ಲಿಂದ ಹತ್ತುವರೆಗೆ ಸಂಘಕ್ಕೆ ಹೋಗಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಈ ಥರ ಎಂಬ್ರಾಯ್ಡ್ರಿ ಡಿಸೈನ್ ಇದೆ ಫ್ರಂಟಲ್ಲಿ.
ಚೆನ್ನಾಗಿದೆ. ಹೂವು ಇತ್ತಲ್ಲ ನಿನ್ನೆ ತುಳಸಿ ಹಬ್ಬದಲ್ಲಿ ತೊಗೊಂಬಂದಿದ್ದು ಹೂವು ಹಾಗೆ ಎತ್ತಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಹಾಕ್ಕೊಂಡಿದ್ದೆ ಅಷ್ಟೇ. ಅದನ್ನು ಹಾಗೆ ಎತ್ತಿಟ್ಕೊಂಡಿದ್ದೆ, ಅದನ್ನು ಇವತ್ತು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಕಾಫಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಫಿ ಮಾಡಿಕೊಂಡು ಜೊತೆಗೆ ತಿಂಡಿ ಎಲ್ಲ ತೊಗೊಂಡು ಅಲ್ಲಿಗೆ ಕಾಫಿ ತಿಂಡಿ ಎರಡು ಅಲ್ಲೇ ತೊಗೊಂಡು ಹೋಗ್ತಿದ್ದೀನಿ. ಅಲ್ಲೇ ತಿನ್ಕೋತೀನಿ, ಕಾಫಿನೂ ಅಲ್ಲೇ ಕುಡ್ಕೋತೀನಿ. ಹತ್ತುವರೆಗೆ ಸಂಘಕ್ಕೆ ಹೋಗ್ತೀನಿ. ಅನ್ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಸಂಘಕ್ಕೆ ಹೋಗೋದೆಲ್ಲ ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಒಮ್ಮೆ ನನ್ನ ಹಳೆ ವೀಡಿಯೋಸ್ನು ಚೆಕ್ ಮಾಡಿ ವಾಚ್ ಮಾಡಿ. ರೆಸಿಪಿ ಯಾವುದು ನಾನು ಶೂಟ್ ಮಾಡ್ಕೊಂಡಿಲ್ಲ, ರೆಸಿಪಿ ಶೂಟ್ ಮಾಡಿಕೊಂಡಾಗ ಹಾಕ್ತೀನಿ. ಕೆಲವೊಂದು ರೆಸಿಪೀಸು ಹಾಕಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಬಿಸಿ ನೀರು ಕುಡ್ದಿರಲಿಲ್ಲ, ಹಾಗಾಗಿ ಇವಾಗ ಕುಡಿತಾ ಇದ್ದೀನಿ. ಏನೋ ಒಂಥರ ಬಿಸಿ ನೀರು ಕುಡಿದೆ ಕಾಫಿ ಕುಡಿಯೋದಕ್ಕೂ ಆಗೋದಿಲ್ಲ. ಎಂಟೂವರೆ ಆಗೋಗ್ಬಿಟ್ಟಿತ್ತು ಟೈಮು, ಅದಕ್ಕೆ ನೀರು ಕುಡ್ಬಿಟ್ಟು ಕಾಫಿ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಎಷ್ಟು ಖುಷಿ ಇತ್ತು ನೆನ್ನೆ ತುಳಸಿ ಹಬ್ಬದ್ದು ಅಂತಂದರೆ, ಹಾಗೆ ಬೇಗನೂ ಮುಗ್ದೋಗ್ಬಿಡ್ತು ಅಂತ ಅನ್ನಿಸ್ತು. ನಾನೇನು ಅಷ್ಟು ಗ್ರ್ಯಾಂಡಾಗಿ ಮಾಡೋದಿಲ್ಲ, ಬಟ್ ತುಳಸಿ ಹಬ್ಬ ಅಥವಾ ಕೃಷ್ಣಂಗೆ ಸಂಬಂಧಪಟ್ಟಿದ್ದ ಹಬ್ಬ ಅಂತ ಅಂದರೆ ಏನೋ ಒಂಥರ ಖುಷಿ, ಕ್ರೇಜ್, ಬೇಗ ಮಾಡಬೇಕು ಅಂತ ಅಂದ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕಾಫಿ ಕುಡಿದಿರೋ ದಿನ ಶುರುವಾಗೋದಿಲ್ಲ, ಆದರೆ ಇವತ್ತೆಲ್ಲ ಕೆಲಸ ಮುಗಿಸಿ ಕಾಫಿನ ತೊಗೊಂಡು ಲ್ಯಾಬಲ್ಲೇ ಹೋಗಿ ಕುಡಿತೀನಿ. ಇವಾಗ ಆಗೋದಿಲ್ಲ ಅದಕ್ಕೆ, ಹಂಗಾಗಿ ಎಂಟೂವರೆ ಆಗೋಗ್ಬಿಟ್ಟಿತ್ತು ಟೈಮು. ಇಲ್ಲಿ ಕಾಫಿ ಕುಡಿತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ, ಮತ್ತು ಪೇಷಂಟ್ ವೆಯ್ಟ್ ಮಾಡ್ತಿರ್ತಾರೆ ಅಂತ ಅಂದ್ಬಿಟ್ಟು ತಿಂಡಿ ಮತ್ತು ಕಾಫಿನ ಬ್ಯಾಗಲ್ಲೇ ಹಾಕ್ಕೊಂಡು ಹೋಗಿ ಅಲ್ಲೇ ತಿನ್ಕೊತೀನಿ. ನೋಡೋಣ, ಸಂಜೆ ಬಂದು ವೀಡಿಯೋ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ. ನಾನು ರೆಸಿಪಿ ಶೂಟ್ ಮಾಡ್ಕೋಬೇಕಾಗಿತ್ತು, ವೀಡಿಯೋ ಆನ್ ಮಾಡೋದೇ ಮರ್ತಿದ್ದೀನಿ. ಮತ್ತು ಸಂಜೆ ಪನ್ನೀರ್ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ, ಬಟರ್ ಪನ್ನೀರ್ ಬಟರ್ ಮಸಾಲಾನ ಹೋಗ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಟಾಟಾ ಮಾಡಿದೆ. ಈ ಥರ ಇತ್ತು. ಆಮೇಲೆ ನೋಡಿದೆ ವೀಡಿಯೋ ಆನ್ ಮಾಡೇ ಇರಲಿಲ್ಲ ಮೊಬೈಲಲ್ಲಿ. ಚಪಾತಿ ಮತ್ತು ಪನ್ನೀರ್ ಬಟರ್ ಮಸಾಲ ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. Thank you for watching.